ಮುನ್ನೂರು ಗ್ರಾಮ ಪಂಚಾಯತ್ ತೇವುಲ ನಾಲ್ಕನೇ ವಾರ್ಡ್ ಸದಸ್ಯರು ಭುಜಂಗ ರೈ ಅನಾರೋಗ್ಯಡು ನಿಧನರಾಯನ ಕಾರಣಗು ತೆರವಾಯಿನ ಸ್ಥಾನಗು ಶನಿವಾರ ಉಪಚುನಾವಣೆ ನಡೆತಂಡು. ಸಿಪಿಐಎಂ ಕಾಂಗ್ರೆಸ್ ಬೆಂಬಲಿತ ಭುಜಂಗ ರೈಯೇರನ ಜಾಗೆಡ್ ಗಣೇಶ್ ಅಡ್ಯಂತಾಯ ಸಿಪಿಐಎಂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಸ್ಪರ್ಧಿಸಾದಿರು. ಬಿಜೆಪಿ ಬೆಂಬಲಿತ ಎದುರಾಳಿ ಅಭ್ಯರ್ಥಿಯಾದ ರಾಜೀವ ಶೆಟ್ಟಿ ಬೋಳ್ಯಗುತ್ತು ಸ್ಪರ್ಧಿಸಾವೊಂದುಲ್ಲೆರು. ಭುಜಂಗ ರೈ ತನ್ನ ವಾರ್ಡ್ದ ಅಭಿವೃದ್ಧಿಗಾದ ದಿಂಜ ಬೇಲೆ ಮಲ್ತದಿರು. ಅಂಚೆನೆ ಗಣೇಶ್ ಅಡ್ಯಂತಾಯರೆಲ ಸಮಾಜದ ಹಿತಾಸಕ್ತಿಡ್ ಬೇಲೆ ಮಲ್ತೊಂದುಲ್ಲೆರು. ಅಂಚಾದ್ ತಂಕ್ಲೆನ ಅಭ್ಯರ್ಥಿ ಗೆಂದುವೆರು ಪಂಡದು ಸಿಪಿಐಎಂದ ಹಿರಿಯ ಮುಖಂಡರು ಕೃಷ್ಣಪ್ಪ ಸಾಲ್ಯಾನ್ ತೆರಿಪಾಯರು.
ಮುನ್ನೂರು ಗ್ರಾಮ ಪಂಚಾಯತ್ ಮೂಜರ ವರ್ಷ ದುಂಬು ನಡತಿನಂಚಿನ ಚುನಾವಣೆ ಮುನ್ನೂರು ಗ್ರಾಮದ ಈ ನಾಲ್ಕನೇ ವಾರ್ಡ್ ಸಿ ಪಿ ಎಂ ಪಕ್ಷದ ಬೆಂಬಲಿತ ಅಂಚನೆ ಕಾಂಗ್ರೆಸ್ ಅಕಲ್ನ ಸಹಕಾರಡು ಮುಲ್ಪ ಮೂಜಿ ಸೀಟು ಗೆಂದಿದುತ್ತುಂಡು. ಐಟ್ ಒಂಜಿ ಸೀಟು ಒರಿ ಮಾಬಲ ಬಟ್ಟೆತಡಿ, ರಡ್ಡನೆ ರಾಜೇಶ್ವರಿ, ಮೂಜಿನೇ ಭುಜಂಗರೈ. ಕರಿಣ ಒಂಜಿ ಮೂಜಿ ತಿಂಗಳು ದುಂಬು ಐಟ್ ಒಂಜಿ ಕ್ಯಾ ಅಭ್ಯರ್ಥಿ ಭುಜಂಗ ರೈಕುಲು ಅನಾರೋಗ್ಯದ ಕಾರಣ ಮರಣ ಆಯ್ನಿರ್ದವರ ಇನಿ ಇರುವತ್ತ ಮೂಜಿ ತಾರೀಕು ಪ್ರಸ್ತುತ ಇರುವತ್ತ ನಾಲ್ಕು ಇನಿ ಉಪಚುನಾವಣೆ ಆ ಒಂಜಿ ಸೀಟಿಗೆ ಮುನ್ನೂರು ಗ್ರಾಮ ಪಂಚಾಯತ್ಗೆ ನಡತೊಂದುಂಡು. ಈ ಮೂಜಿ ಜನರ ಗೆಂದಿನ ಪೊರ್ತುಡು ಭುಜಂಗ ರೈಕುಲು ಆರ್ನ ಕ್ಷೇತ್ರದ ಅಭಿವೃದ್ಧಿಗೆ ನಿರಂತರವಾದ ಶ್ರಮ ಬತ್ತದು ಭಾರಿ ಅಭಿವೃದ್ಧಿ ಮಲ್ಪೆರೆ ಪ್ರಯತ್ನ ಮಲ್ತೇರು, ಅಭಿವೃದ್ಧಿಲ ಆತಂದು. ಅಂಚನೆ ಇತ್ತೆ ಕಾಂಗ್ರೆಸ್ದ ಬೆಂಬಲಿ ಕಾಂಗ್ರೆಸ್ಗೆ ಎಂಕುಲು ಬೆಂಬಲ ಕೊರ್ದು ಸಿ ಪಿ ಎಂ ಬಕ್ಕ ಕಾಂಗ್ರೆಸ್ ಈ ಪಕ್ಷಗಳು ಮುನ್ನೂರು ಗ್ರಾಮ ಪಂಚಾಯತ್ ಆಡಳಿತ ನಡ್ತೊಂದುಂಡು. ಅಧ್ಯಕ್ಷರಾದ ಕಾಂಗ್ರೆಸ್, ಉಪಾಧ್ಯಕ್ಷರಾದ ಸಿ ಪಿ ಎಂ ಬೆಂಬಲಿತ ನಮ್ಮ ಮಾಬಲ್ಟಿ ಚಪ್ಪಲಿಮಾರು ಪುಳ್ಳೇರು. ನಡಪುರಂಚಿನ ಇನಿ ನಡಪುರಂಚಿನ ಈ ಪೊರ್ತುಡು ದುಂಬು ಐಕ್ಯಾತ್ರಕುಲು ಈ ವಾರ್ಡ್ಗೆ ಮಹಾಬಲೇರಾದುಪ್ಪು, ರಾಜೇಶ್ವರಾದುಪ್ಪು, ಭುಜಂಗರಯ್ಯದುಪ್ಪು ನಿರಂತರವಾದ ಕೆಲಸ ಮಾಡ್ತದೆ. ಈ ವಾರ್ಡದ ಪರ್ಪುಣ ನೀರು ದೇವಸ್ಥಾನ ಆದುಪ್ಪು, ಮಾರ್ಗ ದೇವಸ್ಥಾನ ಆದುಪ್ಪು, ಅಥವಾ ಲೈಟದ ಸ್ಟ್ರೀಟ್ ಲೈಟ್ ದೇವಸ್ಥಾನ ಆದುಪ್ಪು, ಅಥವಾ ಬೇತೆ ಬೇತೆ ರೀತಿಯ ಪಂಚಾಯತ್ ತಿಕ್ಕುನಂಚಿನ ಸವಲತ್ತ ಬಗ್ಗೆ ಈ ಒಂಜಿ ವಾರ್ಡ್ಗೆ ಭಾರಿ ಅವಿರತ ಶ್ರಮ ಬರ್ತದೆ, ಅಭಿವೃದ್ಧಿ ಮಲ್ತೊಂದುಲ್ಲೇರು, ಅಭಿವೃದ್ಧಿ ಆಯರ ಪ್ರಯತ್ನ ಮಲ್ತೊಂದುಲ್ಲೇರು. ಅಂಚ ಇತ್ತೆ ಈ ಮಧ್ಯಡು ಈ ಒಂಜಿ ಒಂಜಿ ಸೀಟಿಗೆ ನಾಲ್ಕನೇ ವಾರ್ಡ್ ಚುನಾವಣೆ ನಡ್ಕೊಂಡು ನೇಟಿತ್ತೆ ಕಾಂಗ್ರೆಸ್ ಬಕ್ಕ ಸಿ ಪಿ I M ಬೆಂಬಲಿತ ಅಭ್ಯರ್ಥಿ ಗಣೇಶ್ ಅಡ್ಯಂತಾಯ. ಗಣೇಶ್ ಅಡ್ಯಂತಾಯ ಪಂಡ ಈ ಸಮಾಜಡು ಬೇತೆ ಬೇತೆ ರೀತಿ ಸಮಾಜ ಮುಖಿಡಿತನಾರು, ಸಮಾಜದ ಪರವಾದ ಹಿತಚಿಂತಕರು, ಸಮಾಜದ ಈ ಗ್ರಾಮದ ಅಭಿವೃದ್ಧಿಗೆ ನಿರಂತರವಾದ ಬೇತೆ ಬೇತೆ ರೀತಿ ಬೆಂತಿನಂಚಿನ ವ್ಯಕ್ತಿ. ಏಕ ದುಂಬುಲ ಈ ಗ್ರಾಮ ಪಂಚಾಯತ್ಗೆ ಸ್ಪರ್ಧೆ ಮಲ್ತದಿನ ಅನುಭವ ಉಂಡು. ಅಂಚಿನ ಒಂಜಿ ಯುವ ನಾಯ ಒಂಜಿ ವ್ಯಕ್ತಿ ಆಯ್ನಂಚಿನ ಗಣೇಶ್ ಅಡ್ಯಂತಾಯ ಈ ಊರ್ದಾರೆ, ಈ ಗ್ರಾಮದ ಮೂಲ ನಿವಾಸಿ, ಈ ಗ್ರಾಮದ ಕುತ್ತಾರ ಗುತ್ತುದ ಇಲ್ಲಲ್ದ ಗಣೇಶ್ ಅಡ್ಯಂತಾಯರನು ಸಿ ಪಿ I M ಬಕ್ಕ ಕಾಂಗ್ರೆಸ್ದ ಬೆಂಬಲಿತ ಅಭ್ಯರ್ಥಿಯಾದ ಇನಿ ಈ ಒಂಜಿ ಸ್ಪರ್ಧೆ ಮಲ್ತೊಂದುಲ್ಲ. ಎಂಕ್ಲೆಗ್ ನೂದೆಟ್ ನೂದುಲ ಆರು ಗೆದ್ದುನ ಭರವಸೆ ಉಂಡು. ಈ ಗ್ರಾಮದ ಮತದಾರರು, ಈ ವಾರ್ಡ್ದ ಮತದಾರರು ಗಣೇಶ್ ಅಡ್ಯಂತಾಯನು ಬಹುಮತಡು ಗೆಂದವರು ಪನ್ಪ ವಿಶ್ವಾಸ ಉಂಡು. ಅದನ್ನು ಗೆಂದವಡೊಂದುಲ ಯಾನು ಸಿ ಪಿ I M ಬಕ್ಕ ಕಾಂಗ್ರೆಸ್ದ ರಡ್ಡು ಪಕ್ಷದ ಪರವಾದ ಈ ಕ್ಷೇತ್ರದ ಮತದಾರರ ವಿನಂತಿ.
ತಂಕ್ಲೆನ ಬೆಂಬಲಿತ ಅಭ್ಯರ್ಥಿ ಗೆಂದುಡು ಪಂಡದು ರಾಜೀವ್ ಶೆಟ್ಟರ್ನ ಪರವಾದ ತಳಮಟ್ಟರ್ದು ಬೇಲೆ ಮಲ್ತದ. ಪಕ್ಷದ ಅಧ್ಯಕ್ಷರು, ಕಾರ್ಯದರ್ಶಿ, ಮಂಡಲ ಅಧ್ಯಕ್ಷರು, ಕಾರ್ಯದರ್ಶಿ ಸೇರ್ನಂಚ ಪದಾಧಿಕಾರಿಲು, ಸದಸ್ಯರು ಎಡ್ಡೆ ರೀತಿಡು ಸಂಘಟಿತರಾದ ಪ್ರಚಾರ ಮಲ್ತದೇರು. ಅಂಚಾದ ಗೆಂದುವೇರ್ ಪನ್ಪಿನ ವಿಶ್ವಾಸ ಉಂಡು ಪಂಡದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ರವೀಂದ್ರ ಶೆಟ್ಟರ್ ತೆರಿಪಾಯರು.
ನಮ್ಮ ಮುನ್ನೂರು ಗ್ರಾಮ ಪಂಚಾಯತಿನ ನಾಲ್ಕನೇ ವಾರ್ಡಿಗೆ ಒಂದು ಉಪಚುನಾವಣೆ ನಡೀತಾ ಇದೆ. ನಮ್ಮ ಬೆಂಬಲಿತ ಅಭ್ಯರ್ಥಿ ನಮ್ಮ ರಾಜೀವ್ ಶೆಟ್ಟಿ ಬೊಲ್ಯಗುತ್ತು ರಿಕ್ಷಾ ಚಿಹ್ನೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ನಾವು ಈ ಬಾರಿ ಬಹುಮತವನ್ನು ಸಾಧಿಸಬೇಕು ಎಂಬ ನಿಟ್ಟಿನಲ್ಲಿ ನಮ್ಮ ಬೂತ್ಸ್ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು, ನಮ್ಮ ಮಂಡಲದ ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಸೇರಿ ಈ ಒಂದು ಕೆಲಸ ಕಾರ್ಯವನ್ನು ಮಾಡುವಲ್ಲಿ ನಾವು ಕಾರ್ಯನಿರತರಾಗಿದ್ದೇವೆ. ಮತದಾರರ ನಿರ್ಣಯ ಯಾವ ರೀತಿ ಇದೆ ಅಂತೇಳಿ ನಮಗೆ ನಾಡಿದ್ದು ಗೊತ್ತಾಗ್ಬೋದು. ಒಟ್ಟಿನಲ್ಲಿ ನಮ್ಮ ನಿರೀಕ್ಷೆ ಇದೆ, ಮುನ್ನೂರು ಈ ಒಂದು ಗ್ರಾಮ ಪಂಚಾಯತಲ್ಲಿ ಈ ಒಂದು ವಾರ್ಡನ್ನು ನಾವು ಗೆಲ್ಲಬೇಕನ್ನುವಂಥದ್ದು. ಈಗಾಗಲೇ ನಾವು ಮತದಾರರೆಲ್ಲ ಮನೆ ಮನೆಗೆ ಹೋಗಿ ನಮ್ಮ ಅಭ್ಯರ್ಥಿ ರಾಜೀವ್ ಶೆಟ್ಟಿಯವರು, ನಮ್ಮ ಎಲ್ಲ ನಾಯಕರು ಸೇರಿ ಪ್ರತಿ ಮನೆ ಮನೆಗೆ ಭೇಟಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ನಮಗೆ ಆತ್ಮವಿಶ್ವಾಸವಿದೆ, ಮತದಾರರು ಈ ಬಾರಿ ನಮ್ಮ ರಾಜೀವ್ ಶೆಟ್ಟಿಯವರನ್ನು ಬಹುಮತದಿಂದ ವಿಜಯಿಗೊಳಿಸ್ತಾರೆ ಎಂಬ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಒಟ್ಟಿನಲ್ಲಿ ಬಹಳ ಚುರುಕಿನಿಂದ ಮತದಾನ ಸಾಗ್ತಾ ಇದೆ. ಸಾವಿರದ ಇನ್ನೂರ ಇಪ್ಪತ್ತೇಳು ಮತದಾರರು ಈ ವಾರ್ಡಿನಲ್ಲಿ ಇದ್ದಾರೆ. ಈಗಾಗಲೇ ಒಂದು ಶೇಕಡ ಮೂವತ್ತು ನಲವತ್ತರಷ್ಟು ಮತದಾನ ಆಗ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ನಿರೀಕ್ಷೆ ಇರುವಂಥದ್ದು ನಮ್ಮ ರಾಜೀವ್ ಶೆಟ್ಟಿಯವರು ಈ ಬಾರಿ ಪಂ ಮುನ್ನೂರು ಪಂಚಾಯತಿನ ಪಂಚಾಯತಿಗೆ ಒಬ್ಬ ಸದಸ್ಯರಾಗಿ ನೇಮಕ ಆಗಬೇಕು ಎಂಬ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯ ಮಾಡ್ತಾ ಇದ್ದೇವೆ. ಇನ್ನೇನೇ ಇನ್ನೇನು ಮತದಾರರು ಭಾಗವಹಿಸ್ತಿದ್ದಾರೆ, ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಸಿಪಿಐಎಂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಗಣೇಶ್ ಅಡ್ಯಂತಾಯ ಮುನ್ನೂರು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮಹಾಬಲ ದೆಬ್ಬೆಲಿಮಾರ್ ಗೆಂದುನ ವಿಶ್ವಾಸನ ವ್ಯಕ್ತಪಡಿಸಿದರು.
ಎಂಕ್ ಮುಲ್ಪ ಒಂಜಿ ಜನಸೇವೆ ಮನ್ಪೆರೆ ಒಂಜಿ ಸಿ ಪಿ ಎಮ್ಲ ಬೊಕ್ಕ ಕಾಂಗ್ರೆಸ್ ಪಾರ್ಟಿ ದಾಕುಲು ಒಂಜಿ ಅವಕಾಶ ಈರ್ ಓಟು ಗುಂತೊಡು ಪನ್ನೆಕ್ ಯಾನು ಬೊಕ್ಕ ಒಂಚೂರು ಆಲೋಚನೆ ಮಂತದು ಅವು ಮೆಕ್ಲು ಸೌಹಾರ್ದತೆ ಎಡ್ಡೆ ನೆಟ್ಟು ಉಳ್ಳೇರು. ಆ ವಿಷಯಡು ಎಂಕ್ ಖುಷಿಯಾದ್ ಮೆಕ್ಲೆ ಬೆಂಬ ರಡ್ಡ್ ಜ ರಡ್ಡ್ ಪಾರ್ಟಿತಲ ಬೆಂಬಲ ಇತ್ತದು ಯಾನು ಚುನಾವಣೆಗೆ ಉಂತುದೆ. ಅಂಚನೆದವರ ಎಂಕ್ ಮೆಕ್ಲೆ ಎಂಕ್ಲೆ ದುಂಬು ಇತ್ತನಕ್ಲು ಮಾಬಲ್ ಮಾಬಲ್ ದೆಪ್ಪೆಲಿ ಮಾರ್ಲ ಬೊಕ್ಕ ರಾಜೇಶ್ವರಿ ವಿನ್ ಮಂತ್ ಕೊರಿಯರ್ ಭುಜರಂಗರೈ. ಅಂಚನೆ ಕಾಂಗ್ರೆಸ್ ಪಾರ್ಟಿಲ ಸಿ ಪಿ ಎಮ್ಲ ಅಕುಲ್ಲ ಎಂಕ್ ಏನನು ಗೆಂದಾದ ಕೊರ್ಪೇರಿಂದ ಎಂಕ್ ಭರವಸೆ ಉಂಡು. ಬೊಕ್ಕ ನೆಟ್ಟು ಮುನ್ನೂರು ಗ್ರಾಮ ಕೆಲವು ಅಭಿವೃದ್ಧಿಲ ಆತಂಡು, ಬೊಕ್ಕ ಕೆಲವು ಅವಾರ್ಡ್ಲ ಮಾತ ತಿಕ್ಕುದುಂಡು. ಅಂಚನೆದವರ ಮುಲ್ಪದ ನಾಲ್ನೇ ವಾರ್ಡದ ಜನಕ್ಲು ಎಂಕ್ ಅಭಿವೃದ್ಧಿ ಕೆಲಸ ಮನ್ಪೆರೆ ಆಶೀರ್ವಾದ ಮನ್ಪೇರು ಪಂಡದು ಯಾನ್ ಧೈರ್ಯಡು ಉಲ್ಲೆ ಯಾನ್.
ಇನಿ ಮುನ್ನೂರು ಗ್ರಾಮ ಪಂಚಾಯತ್ದ ನಾಲ್ಕನೇ ವಾರ್ಡ್ದ ಒಂಜಿ ಉಪಚುನಾವಣೆ ನಡ ನಡತೊಂದುಂಡು. ಕರಿನ ಎರಡು ಸಾವಿರದ ಇರುವಡು ನಡತಿನಂಚಿನ ಚುನಾವಣೆಯಲ್ಲಿ ಬರಿ ಮಲ್ಲ ಅಂತರಡು ಎಂಕಲ್ನೊಟ್ಟಿಗೆ ವಿಜಯ ಆಯಿನಂಚಿನ ಭುಜಂಗ ರೈ ನಮ್ಮ ನಡುಟು ಕರಿನ ಒಂಜೇ ವರ್ಷ ದುಂಬು ನಮ್ಮ ನಗಲ್ದಿರು. ಆ ಸ್ಥಾನಗಿನಿ ಉಪಚುನಾವಣೆ ನಡತೊಂದುಂಡು. ಆ ಚುನಾವಣೆ ಬಹಳಷ್ಟು ಸಮರ್ಥವಾಯಿನಂಚಿನ ಒಂಜಿ ಸೌಹಾರ್ದಯುತವಾಯಿನಂಚಿನ ಮನಸ್ಸು ಉಪ್ಪುನಂಚಿನ ಮಾತ ಈ ಪ್ರದೇಶದ ಜನ ಇನಿ ಒಟ್ಟಾದ ನಮ್ಮ ಗಣೇಶ ಅಡ್ಡಿ ಅಂತಾರೆ. ಗಣೇಶ ಅಡ್ಡಿ ಅಂತ ಇರಂದು ಪಂಡ ನಮ್ಮ ಮಾತಿನ ಎಡಪಂಥೀಯ ಚಳುವಳಿ ಆಡುತ್ತೆ ಅತ್ನ ಜಾತ್ಯತೀತ ತತ್ವದ ನಡುಟು ಒಂಜಿ ಹಿತೈಷಿಯಾದ ನಮ್ಮೊಟ್ಟಿಗೆ ಯಪಲ ಸೌಹಾರ್ದಯುತವಾದ ಬೇಲೆ ಮಲ್ತೊಂದು ಇತ್ತಿನಾರು. ಆ ದಿಸೆಟ್ ಈ ಪ್ರದೇಶಗಾರ ಅಭ್ಯರ್ಥಿ ಆಂಡ ಎಡ್ಡೆ ಪನ್ಪುನ ಒಂಜಿ ಒಮ್ಮತದ ಅಭ್ಯರ್ಥಿ ಆದ್ ಗಣೇಶ ಅಡ್ಡಿ ಅಂತ ಎರಡು ಈ ಚುನಾವಣೆ ನೀವು ಸ್ಪರ್ಧೆ ಮಲ್ಪೊಡು ಪನ್ನಗಾರು ಖಂಡಿತವಾದ ಸ್ಪರ್ಧೆ ಮಲ್ಪ ಆ ಮೂಲಕ ಒಂಜಿ ಗೆಲುವು ಮಲ್ತ್ ಗೆಲುವಾದ ಈ ಭವಿಷ್ಯದ ದಿನೊಟ್ಟು ಈ ಗ್ರಾಮದ ಅಭಿವೃದ್ಧಿಗೆ ಒಂಜಿ ಕೈ ಜೋಡಿಸವೆಂದು ಪಂಡೇರಿ. ಆ ದಿಸೆಟ್ ನಮ್ಮ ಇಡೀ ಗ್ರಾಮ ಪಂಚಾಯತ್ ಒಟ್ಟು ನಮ್ಮ ಮಾಜಿ ಅಧ್ಯಕ್ಷರಾಯನಂಚಿನ ವಿಲ್ಫ್ರೆಡ್ ಉಳ್ಳೇರು, ಹಿರಿಯ ಸದಸ್ಯರಾಯನಂಚಿನ ಹಸನ್ ಉಳ್ಳೇರು, ಅಂಚಿನ ಮಾಜಿ ಉಪಾಧ್ಯಕ್ಷರಾಯನಂಚಿನ ನವೀನರು ಉಳ್ಳೇರು, ಮೊಕಲು ಮಾತು ಒಂಜಿ ತಂಡ ಆದ್ ಈ ಚುನಾವಣೆ ಖಂಡಿತವಲ್ಲ ಗೆಲ್ಪು. ಆ ದಿಸೆಟ್ ಬಲ ಮಲ್ಲ ಅಂತರಡು ಕರಿನ ವರ್ಷ ಸುಮಾರು ಮುನ್ನೂರ ಮಿತ್ತು ಅಂತರಡು ಗೆಂದುದ ನಾ ಈ ಅಂತರನು ನನಾತ್ ಹೆಚ್ಚು ಮಲ್ಪಂಚಿನ ಪ್ರಯತ್ನ ನಮ್ಮ ಮಾತ ಕಾರ್ಯಕರ್ತರು ಬಾರಿ ಉರುಪುಡು ಬೇಲೆ ಒಂದೊಂದು ಖಂಡಿತವಾದ್ಲ ವಿಜಯಪ್ಪ ಒಂದು ವಿಶ್ವಾಸ.
ಒಟ್ಟು ಏತುಂಡು ಮತ?
ಒಟ್ಟು ಸಾವಿರದ ಇನ್ನೂರ ಎಪ್ಪತ್ತೊಂದು ಮತ ಉಂಡು. ಬಹುಶಃ ಈ ಐಟೊಂಜಿ ಒಂಜಿ ಎಂಬತ್ತು ಪರ್ಸೆಂಟ್ ದಯಪಂಡ ಒಂಜಿ ಸೀಟ್ ನಡಪುನ ಚುನಾವಣೆ ಆದ್ರೆ ಮತದಾನದ ಪ್ರಮಾಣ ನೀರಸವಾದ ಉಂಟು. ಖಂಡಿತವಾದ್ಲ ಎಪ್ಪತ್ತೈದು ಎಂಬತ್ತು ನಿರೀಕ್ಷೆ ನಿರೀಕ್ಷೆ ಉಂಟು. ನಮ್ಮ ಎಡ್ಡೆ ಅಂತರಡು ವಿಜಯಪ್ಪನ ವಿಶ್ವಾಸ ಉಂಟು. ಕರಿನ ಸಾರಿ ಎಂಕುಲು ಈ ಕ್ಷೇತ್ರಡು ಒಂಬೈನೂರ ಅರವತ್ತು ಮತದಾನ ಆತಂಡು. ಐಟ್ ಏಳ್ನೂರ ಮೂವತ್ತೆಂಟು ಮತ ಎಂಕುಲು ಪಡೆತ. ಹಾಗೂ ಆ ಆ ಟೈಮ್ಡು ಆಯ್ಕೆಲಿತ್ತು. ನಾ ಈ ಸರಿ ನೇರವಾದ ಚುನಾವಣೆ ನಡಪಣೆದಾದ್ರೆ ಅಂತರ ಒಂಚೂರು ಜಾಸ್ತಿ ಉಪ್ಪು ಮನ್ಪುನ ನಿರೀಕ್ಷೆ ಉಂಟು.
ಅಂಚನೆ ಬಿಜೆಪಿ ಬೆಂಬಲಿತ ರಾಜೀವ ಶೆಟ್ಟಿ, ಬಿಜೆಪಿ ಮಂಡಲ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು ಈ ಸರ್ತಿ ಉಪಚುನಾವಣೆಡ್ ಜನ ತಂಕ್ಲೆನ್ ಬೆಂಬಲಿಸಾವೆರ್ ಪಂಡದು ವಿಶ್ವಾಸನ್ ವ್ಯಕ್ತಪಡಿಸಾಯರು.
ಮುನ್ನೂರು ಗ್ರಾಮ ಪಂಚಾಯತಿ ಉಪಚುನಾವಣೆದ ಅಭ್ಯರ್ಥಿಯಾದ ಒಳ್ಳೆಗುತ್ತು ರಾಜೀವ್ ಶೆಟ್ಟಿ ಯಾನ ಸ್ಪರ್ಧೆ ಮಂತೊಂದುಲ್ಲೆ. ಅಂಚಾದ್ ಪುನಗ ಮಾತೆರ್ಲ ಮಾತೆರ್ನಲ ಮನಸ್ಸುಡು ಯಾನ್ ಬರೋಡೊಂದು ಚುನಾಯಿತ ಆದ್ ಬರೋಡೊಂದು ಇತ್ತಿಂದ ಅಕುಲು ಎಂಕ್ ಮತ ಚಲಾವಣೆ ಮಲ್ತುದು ಎನ್ನಡ ಪಂಚಾಯತಿಗೆ ಒಂಜಿ ಕಡಪುಡೋಡು ಪಂಡುದು ಎನ್ನ ಕಳಕಳಿದ ವಿನಂತಿ.
ಅವರೆಲ್ಲರೂ ಒಟ್ಟಾಗಿ.
ಮುನ್ನೂರು ಗ್ರಾಮ ಪಂಚಾಯತಿಗೆ ಗ್ರಾಮ ಪಂಚಾಯತಿನ ನಾಲ್ಕನೇ ತೇವಳ ವಾರ್ಡಿಗೆ ಇವತ್ತು ಉಪಚುನಾವಣೆ ನಡೀತಿದೆ. ಈ ಸಂದರ್ಭದಲ್ಲಿ ನಮ್ಮ ಬೆಂಬಲಿತ ಅಭ್ಯರ್ಥಿಯಾದ ರಾಜೀವ್ ಶೆಟ್ಟಿ ಅವರು ಒಳ್ಳೆಯ ಹುಮ್ಮಸ್ಸಿನ ಅಭ್ಯರ್ಥಿ. ಈ ಬಾರಿ ಮತದಾರರು ಕೂಡ ಅವರನ್ನು ಚುನಾವಣೆಯಲ್ಲಿ ಅತ್ಯಧಿಕ ಬಹುಮತದಿಂದ ಅವರನ್ನು ಆರಿಸ್ತಾರೆ. ಅದೇ ರೀತಿ ನಮ್ಮ ಎದುರಾಳಿ ಅಭ್ಯರ್ಥಿ ಅಭ್ಯರ್ಥಿಯಾದ ಅಭ್ಯರ್ಥಿಯವರು ಕಾಂಗ್ರೆಸ್ ಮತ್ತು ಸಿ ಪಿ ಎಮ್ಮಿನ ಬೆಂಬಲಿತ ಅಭ್ಯರ್ಥಿ ಆಗಿರುವುದರಿಂದ ಈ ಬಾರಿ ಎಲ್ಲ ನಮ್ಮ ಈ ಭಾಗದ ಮತದಾರರು ನಮ್ಮ ಅಭ್ಯರ್ಥಿಯಾದ ರಾಜೀವ್ ಶೆಟ್ಟಿ ಅವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಮತದಿಂದ ಆರಿಸ್ತಾರೆ ಎನ್ನುವ ನಂಬಿಕೆ ನಮಗೆಲ್ಲರಿಗಿದೆ.